Hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾವೊಂದು ಔಟ್ಸೈಡ್ ಹೋಗ್ತಾ ಇದ್ದೀನಿ. ಒಂದು ಒಳ್ಳೆ ಪ್ಲೇಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದಷ್ಟು ಜನ ಮೈಸೂರಲ್ಲೇ ಇರ್ತೀವಿ, ಬಟ್ ಒಂದೊಂದು ಜಾಗನ ನೋಡಿರೋದೇ ಇಲ್ಲ. ಹಾಗೆ ನಾನು ಕೂಡ ಈ ಜಾಗನ ನೋಡೇ ಇರಲಿಲ್ಲ ಇಷ್ಟು ದಿನದಿಂದ. ಮೈಸೂರಲ್ಲೇ ಇದ್ದು ಸುತ್ತಮುತ್ತ ನಮ್ಮ ಅಕ್ಕಪಕ್ಕ ಇರೋ ಜಾಗಗಳನ್ನೇ ನಾವು ತುಂಬಾ ಮಿಸ್ ಮಾಡ್ಕೊಂಡಿರ್ತೀವಿ. ಅಂಥ ಒಂದು ಜಾಗಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ನಿಮ್ಮನ್ನು ಕೂಡ ಅಲ್ಲಿಗೆ ಈ ವಿಡಿಯೋ ಮುಖಾಂತರ ಕರ್ಕೊಂಡು ಹೋಗ್ತೀನಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ನೀವು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ರೆಸಿಪಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ನಾನಿವತ್ತು ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಬೆಂಡೆಕಾಯಿ ಪಲ್ಯ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಅವ್ರವ್ರದ್ದೇ ಆದ ಟೇಸ್ಟಲ್ಲಿ ಮಾಡ್ತಾ ಇರ್ತೀವಿ. ಇದು ಸಿಂಪಲಾಗಿದೆ, ತುಂಬ ಈಸಿಯಾಗಿದೆ. ಆಲ್ಮೋಸ್ಟು ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಏನಪ್ಪ ಮಾಡೋದು ಬ್ರೇಕ್ಫಾಸ್ಟ್ಗೆ ಅಂತ ಅನ್ಕೋತಾ ಇರ್ತೀವಿ. ಬೇಗ ರೆಡಿ ಆಗುತ್ತೆ, ತುಂಬ ಲೇಟ್ ಏನಾಗೋದಿಲ್ಲ. ಹಾಗಾಗಿ ಸಿಂಪಲಾಗಿ ಮಾಡೋದು ಹೇಗೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಈಸಿಯಾಗೂ ಆಗಬೇಕು ಮತ್ತು ಟೇಸ್ಟಿಯಾಗೂ ಇರಬೇಕು ಅಂತ ಅನ್ಕೋತಿರ್ತೀವಲ್ವ, ಹಾಗಾಗಿ ಇದು ಈಸಿಯಾಗಿರುತ್ತೆ. ನಾರ್ಮಲಾಗಿ ಬೆಂಡೆಕಾಯಿನೆಲ್ಲ ವಾಶ್ ಮಾಡಿಕೊಂಡು ಅದನ್ನು ಒರೆಸಿ ಕ್ಲೀನಾಗಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಿದ ನಂತರ ಒಂದು ಪ್ಯಾನಲ್ಲಿ ಆಯಿಲ್ನ ಹಾಕ್ಕೊಂಡು, ನೀವು ಯಾವ ಆಯಿಲ್ನ ಯೂಸ್ ಮಾಡ್ತೀರೋ ಆ ಆಯಿಲ್ನ ಹಾಕ್ಕೊಳ್ಳಿ. ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿಣದ ಪುಡಿ, ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಫ್ರೈ ಮಾಡಿ ಅಷ್ಟು. ನಂತರ ಸ್ವಲ್ಪ ಪೆಪ್ಪರ್ ಪೌಡರ್ ಏನಿರುತ್ತೋ ನೀವು ಪೆಪ್ಪರ್ ಪೌಡರ್ನು ಕೂಡ ಅದಕ್ಕೆ ಹಾಕಬೇಕು. ನೀವು ಎಷ್ಟು ಖಾರನ ತಿಂತೀರಾ ಅಷ್ಟನ್ನು ನೋಡಿ ನೀವು ಅದನ್ನು ಪೆಪ್ಪರ್ನ ಹಾಕೋಬೇಕಾಗುತ್ತೆ ಅಷ್ಟೇ. ತುಂಬ ಇಂಗ್ರೀಡಿಯೆಂಟ್ಸು ಇಲ್ಲ, ಈಸಿಯಾಗಿ ಆಗೋಂಥದ್ದು. ಈ 3 ಐಟಮ್ ಇದ್ದರೆ ಬೇಗನೆ ಆಗಿಬಿಡುತ್ತೆ. ಇಷ್ಟ ಆಗಿರೋದನ್ನು ಫಸ್ಟೇ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ ಬೆಂಡೆಕಾಯಿನ. ಹಾಗಾಗಿ ಈ ಆಯಲ್ಲು, ಸಾಸಿವೆ, ಕರಿಬೇವಿನ ಸೊಪ್ಪು ಇದೆಲ್ಲ ಹಾಕಿದ ನಂತರ ಬೆಂಡೆಕಾಯಿನೂ ಕೂಡ ಅದನ್ನು ಜೊತೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಆಲ್ರೆಡಿ ನಾವು ಫ್ರೈ ಮಾಡಿರೋದ್ರಿಂದ ಅದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಉಪ್ಪು ಪೆಪ್ಪರ್ ಎಲ್ಲ ಹಾಕಿದ ಮೇಲೆ ಬೆಂಡೆಕಾಯಿನ ಹಾಕಿ ಲಾಸ್ಟಲ್ಲಿ ಒಂದು 5 to 10 minutes ಎಣ್ಣೆಲ್ಲೇ ಫ್ರೈ ಮಾಡಿದ್ರೆ ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇದು ಚಪಾತಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ರೈಸ್ ಜೊತೆ ನೆಂಚ್ಕೊಳ್ಳೋಕೆ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಇಷ್ಟ ಆಯಿತು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ನನ್ನ ಹಸ್ಬೆಂಡ್ ಕೂಗ್ತಾ ಇದ್ದಾರೆ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು. ನಾನು ಇದನ್ನು ಮುಗಿಸಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಇನ್ನೇನು ಹೊರಡೋಕ್ಕೆ ರೆಡಿ ಆಗಬೇಕು. ನಾನು ವೀಡಿಯೋ ಎಲ್ಲ ಫಸ್ಟೇ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಸ್ಪೀಡಾಗೇ ಮಾತಾಡಿರ್ತೀನಿ, ನೋಡ್ತಾ ಇರ್ಬೋದು. ಇನ್ನೇನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನನ್ನ ಮಗಳಿಗೂ ಕೂಡ ರೆಡಿ ಮಾಡಿ ಹೊರಡೋದು. ಬನ್ನಿ ಬ್ರೇಕ್ಫಾಸ್ಟ್ನ ಮುಗಿಸಿ ಇನ್ನೇನು ಹೊರಡೋಣ.
ಇದು ನಮ್ಮ ಬ್ರೇಕ್ಫಾಸ್ಟು ನೋಡ್ತಾ ಇರ್ಬೋದು. ಒಂದು ಕುಕುಂಬರು, ಸ್ವಲ್ಪ ಪಲ್ಯ, ಚಪಾತಿ, ಒಂದು ಬನಾನಾನ ನಾನು ಬ್ರೇಕ್ಫಾಸ್ಟ್ಗೆ ಇವತ್ತು ರೆಡಿ ಮಾಡಿದ್ದೆ.
Hi friends.
ಇವತ್ತು ನನ್ನ ಮಗಳು ಹಾಯ್ ಫ್ರೆಂಡ್ಸ್ ಮಾಡ್ತಾ ಇದ್ದಾಳೆ. ನಮ್ದು ಇವಾಗಷ್ಟೇ ಬ್ರೇಕ್ಫಾಸ್ಟ್ ಆಯ್ತು. ಈಗ ನಾವು ಎಲ್ಲಿ ಹೋಗ್ತಾ ಇದೀವಿ ಚಿನ್ನು?
ಕೆರೆ ತನ್ನೂರ್ಗೆ ಹೋಯ್ತಿದ್ದೀನಿ ಮಮ್ಮಿ.
ಕೆರೆ ತೊನ್ನೂರಲ್ಲಿ ಏನಿದೆ?
ವಾಟರ್.
ವಾಟರ್ ನೋಡಕ್ ಹೋಗ್ತಾ ಇದೀವಾ? ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಕ್ಲೌಡಿ ವೆದರ್ ಇತ್ತು, ಈಗಲೂ ಪರವಾಗಿಲ್ಲ, ಸ್ವಲ್ಪ ಕ್ಲೌಡಿ ಇದೆ. ಆದ್ರೂ ಶೆಕೆ ಅಂದ್ರೆ ಕಾವು ತರ ಇದೆ, ಶೆಕೆ ಶೆಕೆ ಅಂತ ಅನ್ಸ್ತಾ ಇದೆ. ಆದ್ರೂ ಒಂದ್ ಸ್ವಲ್ಪ ಕೂಲ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ತಾ ಇದೆ. ಸರಿ, ಈಗ ಹೊರಟಿದೀವಿ ನಾವು ಕೆರೆ ತೊನ್ನೂರ್ಗೆ. ಹೇಗಿರುತ್ತೆ ಅಂತ ನಾನು ನೋಡಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮೈಸೂರಲ್ಲೇ ಇದ್ದು ನಾವು ಎಷ್ಟೋ ಜಾಗಗಳನ್ನ ನೋಡಿರೋದಿಲ್ಲ. ಇವತ್ತು ಹೋಗ್ತಾ ಇದೀವಿ, ಹೇಗಿರುತ್ತೆ ಏನು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಹೋಗೋಣ ಚಿನ್ನು,
ಹೋಗೋಣ ಮಮ್ಮಿ.
ನಡಿ. ಹಾಗೆ ಇವತ್ತು ನಾನು ಮತ್ತೆ ನನ್ನ ಮಗಳು ಸೇಮ್ ಮ್ಯಾಚಿಂಗ್ ಹಾಕೊಂಡಿದೀವಿ, ಪಿಂಕ್ ಅಂಡ್ ವೈಟ್. ನೋಡ್ಕೊಂಡೇ ಇಲ್ಲ ಬೇಬಿ, ಇಬ್ರು ಪಿಂಕ್ ಅಂಡ್ ವೈಟ್ ಡ್ರೆಸ್ ಅಲ್ವಾ ಚಿನ್ನು? ಹಾಗೆ ನಾವು ಹೈವೇಲಿ ಏನು ಹೋಗ್ತಾ ಇರಲಿಲ್ಲ, ಜನರಲ್ ರೋಡಲ್ಲೇ ಹೋಗ್ತಾ ಇದ್ವಿ. ಪಾಂಡವಪುರ ಹೋಗೋದ್ರಿಂದ ಪಾಂಡವಪುರಕ್ಕೆ ಹೋಗಿ ಒಳಗಡೆ ಕೆರೆ ತೊನ್ನೂರೆಲ್ಲ ಹೇಗಿರುತ್ತೆ ಅಂತ ನೋಡಬೇಕು. ತುಂಬ ದಿನದಿಂದ ಅನ್ಕೊತಿದ್ದೆ ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಅಲ್ಲಿ ಪ್ಲೇಸಸ್ ಎಲ್ಲ ಚೆನ್ನಾಗಿದೆ ಸುತ್ತಮುತ್ತ ಅಂತ ಕೇಳಿದ್ದೆ, ಬಟ್ ನೋಡಿರಲಿಲ್ಲ. ಇವತ್ತು ನೋಡೋಣ. ಈಗ ಪಾಂಡವಪುರ ಹತ್ರ ಬಂದಾಯ್ತು. ಇನ್ನೊಂದು 10 ಎಷ್ಟು ನಿಮಿಷ ಇದೆ? ಒಂದು 10-15 ನಿಮಿಷ ಇರ್ಬೋದು ಅಷ್ಟೇ. ಇನ್ನೊಂದು 10-15 ನಿಮಿಷ, ಎಷ್ಟು ನಿಮಿಷ? 15 ನಿಮಿಷ. 15 ನಿಮಿಷ ಬಂದ್ರೆ ಹೇಗಿದೆ ಅಂತ ಜಾಗನ ನೋಡ್ಕೊಂಡು ನಮ್ಮ ಬೇಬಿಗೆ ತೋರಿಸ್ಕೊಂಡು ಹೋಗೋಣ. ಹಾಗೆ ನಮ್ಮ ಶ್ರೀರಂಗಪಟ್ಟಣ ದಾಟ್ತಾ ಇದ್ದಂಗೆನೆ ನೋಡ್ತಾ ಇರ್ಬೋದು ಫುಲ್ಲು ಗ್ರೀನರಿ. ಪಾಂಡವಪುರ ಮಂಡ್ಯ ಸೈಡು ಹೋಗ್ತಾ ಇದ್ರೆ ನೇಚರ್ನ ನೋಡೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳಂತೂ ಆಹಾ ನೋಡೋದಕ್ಕೇ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ಎಲ್ಲ ಗ್ರೀನರಿಯಲ್ಲಿ ತುಂಬಿರುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಧೂಳು ಕೂಡ ಬರ್ತಾ ಇತ್ತು ಅಲ್ಲಲ್ಲಿ, ಮಣ್ಣು ಜಾಸ್ತಿ ಇದ್ದಿದ್ರಿಂದ.
ನಾವು ಪಾಂಡವಪುರದೊಳಗೆ ಬಂದು ಒಂದು ಹಳ್ಳಿ ಒಳಗಡೆಯಿಂದ ಎಲ್ಲ ಬರಬೇಕಾಗಿತ್ತು. ನಾವು ಕೂಡ ಗೂಗಲ್ ಮ್ಯಾಪ್ ಹಾಕ್ಕೊಂಡೇ ಬಂದಿದ್ದು, ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು ಹಳ್ಳಿ, ತುಂಬ ದಿನ ಆಗಿತ್ತು ಹಳ್ಳಿ ಸೈಡೆಲ್ಲ ಓಡಾಡಿ, ಹಾಗಾಗಿ ಇವಾಗ ಈ ಹಳ್ಳಿ ಕಡೆಯಿಂದ ಹೋಗ್ತಾ ಇದ್ದೀವಿ. ಈ ಥರ ಹಳ್ಳೀಲಿರೋದಕ್ಕೂ ಒಂಥರ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇರುತ್ತೆ. ನನ್ನ ಮಗಳು ನೋಡ್ಬಿಟ್ಟು ಎಲ್ಲಿಗೆ ಬಂದಿದ್ದೀವಿ ಮಮ್ಮಿ, ಎಲ್ಲ ಅನಿಮಲ್ಸ್ಗಳೆಲ್ಲ ಇಲ್ಲಿದೆಯಲ್ಲ ಪ್ರಾಣಿಗಳು ಅಂತ ಇದ್ದಾಳೆ. ಕುರಿ ಇರ್ಬೋದು, ಮತ್ತು ಗೋಟ್ ಇರ್ಬೋದು, ಹಸು ಇರ್ಬೋದು, ಇದನ್ನೆಲ್ಲ ನೋಡಿ. ಅವಳು ಯಾಕೆ ಅಂದರೆ ಹಳ್ಳಿ ಎಲ್ಲ ನೋಡಿರಲಿಲ್ಲ, ಅವಳು ಕೂಡ ಫಸ್ಟ್ ಟೈಮ್ ಇದೆಲ್ಲ ನೋಡ್ತಾ ಇರೋದು. ಹಾಗಾಗಿ ಹಾಗೆ ನನ್ನ ಮಗಳಿಗೂ ಕೂಡ ಸುತ್ತಾಡೋದು ಅಂದರೆ ತುಂಬಾ ಇಷ್ಟ. ಆಸ್ಟ್ರೇಲಿಯಾದಲ್ಲಿದ್ದಾಗಂತೂ ಅವ್ರ ಪಪ್ಪಗೆ ರಜಾ ಬಂತು ಅಂದರೆ ಸಾಕು, ಹೊರಗಡೆ ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತಿದ್ವಿ. ಎಲ್ಲಾದರೂ ಸರಿ ಅಲ್ಲಿ ತುಂಬ ಸುತ್ತಾಡೋಕ್ಕೆ ಪ್ಲೇಸಸ್ ಇರ್ತಿತ್ತು, ಹಾಗಾಗಿ ಎಲ್ಲಾದರೂ ಸರಿ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಿದ್ವಿ. ಅಂದರೆ ಅಲ್ಲೂ ಕೂಡ ಈ ಥರ ಹಳ್ಳಿಗಳೆಲ್ಲ ಇರುತ್ತೆ. ನಂದು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಂತ ಅನ್ಕೋತೀನಿ. ಅಲ್ಲಿ ಹಳ್ಳಿಗಳಿಗೆ ಕಂಟ್ರಿ ಸೈಡ್ ಅಂತ ಕರೀತಾರೆ. ಹಾಗಾಗಿ ಅಲ್ಲೂ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಬಟ್ ಅಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳನ್ನ ಎಲ್ಲಿದ್ರೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಗಲ್ಲಿಗಳನ್ನೆಲ್ಲ ಸುತ್ತಕೊಂಡು ಈಗ ಬಂದ್ವಿ, ಊರೊಳಗಡೆ ಬಂದಿದ್ದೀವಿ. ಇನ್ನೇನು ಹತ್ತತ್ರ ಸಿಕ್ಕಿತ್ತು ಊರಂತೂ. ಹಾಗೆ ತುಂಬ ಬಿಸಿಲು ಇರೋದ್ರಿಂದ ಎಳ್ನೀರು ಕುಡಿಯೋಣ ಅಂತ ಅನಿಸ್ತಿತ್ತು. ಹಾಗಾಗಿ ಒಂದು ಎಳ್ನೀರನ್ನು ಕೂಡ ಅಲ್ಲೇ ತೊಗೊಂಡು ಕುಡಿದ್ವಿ. ನಾವು ಬಂದಿದ್ದು ಅಲ್ಲಿ ನಂಬಿ ನಾರಾಯಣ ಟೆಂಪಲ್ ಅಂತ ಅಂದ್ಬಿಟ್ಟು. ಈ ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ. ಆಪೋಸಿಟ್ಟು ಕೃಷ್ಣ ವೇಣುಗೋಪಾಲ ಕೃಷ್ಣ ಅಂತ ಒಂದು ದೇವಸ್ಥಾನ ಕೂಡ ಇದೆ. ಅಲ್ಲಿಗೂ ಕೂಡ ಹೋದ್ವಿ, ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಆಲ್ಮೋಸ್ಟ್ ಬಂದಾಗ 1 o'clock ಆಗಿತ್ತು, ಹಾಗಾಗಿ ಕ್ಲೋಸ್ ಆಗಿಬಿಟ್ಟಿತ್ತು. ಇದು ನೋಡ್ತಾ ಇರೋದು ನೀವು ನಂಬಿ ನಾರಾಯಣ ಟೆಂಪಲ್ ಅಂತ ಅಂದ್ಬಿಟ್ಟು. ಇದು 1000 ವರ್ಷ ಇತಿಹಾಸ ಇರೋಂಥ ಒಂದು ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ. ಒಳಗಡೆ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಫುಲ್ ವಿಡಿಯೋ ಮಾಡಿರಲಿಲ್ಲ ಒಳಗಡೆ ಎಲ್ಲನೂ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಬಂದು ನೋಡಿ. ತುಂಬ ದೇವರು ಕೂಡ ತುಂಬ ಚೆನ್ನಾಗಿದೆ. ಫುಲ್ ಎಲ್ಲ ಕಲ್ಲಿನಲ್ಲಿ ಇರೋಂಥ ಜಾಗ ಅದು. 1000 ವರ್ಷ ಹಳೇದು ಅಂದರೆ ಹೇಗಿರ್ಬೋದು ನೋಡಿ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಈಗ ಬಂದಿದ್ದೀವಿ ನೋಡಿ. ಇದೇ ಕೆರೆ ತುನ್ನೂರು ಅಂತ ಹೇಳ್ಬಿಟ್ಟು ಈ ಊರು ದೊಡ್ಡದಾಗಿಯೇ ಇದೆ ಕೆರೆ ಅಂತೂ. ಬಿಸಿಲು ಸ್ವಲ್ಪ ಕಮ್ಮಿ ಇತ್ತು, ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿನೇ ಆಯಿತು ಬಿಸಿಲಂತೂ. ರಂಜಾನ್ ಕೂಡ ಆಗಿತ್ತಲ್ವ, ಫುಲ್ಲು ಜನ ಜಾಸ್ತಿನೇ ಇದ್ದರು ಈ ಜಾಗದಲ್ಲಿ. ಇನ್ನು ರಂಜಾನ್ ಆಗಿದ್ದಿದ್ದರಿಂದ ಸ್ವಲ್ಪ ಕ್ರೌಡ್ ಇತ್ತು. ಬಟ್ ಹಬ್ಬ ಏನೂ ಇಲ್ಲ ಅಂದರೆ ನಾರ್ಮಲಾಗಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ.
ಎಲ್ಲ ಕಡೆ ಕ್ರೌಡ್ ಇದ್ದೇ ಇರ್ತದೆ ಹಬ್ಬ ಆದಮೇಲಂತೂ. ಹಾಗೆ ನಾವು ಇದನ್ನ ಜಾಗನೆಲ್ಲ ವಿಸಿಟ್ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ನನ್ನ ಮಗಳಿಗೂ ಅಲ್ಲೇ ಊಟ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ವಿ. ಊಟ ಎಲ್ಲ ನಾವು ಕೂಡ ಮಾಡಿಕೊಂಡು ಮಗುಗೂ ಕೂಡ ಊಟ ಮಾಡಿಸಿ ಜಾಗ ಸುತ್ತಮುತ್ತ ಎಲ್ಲ ಹೇಗಿದೆ ಅಂತ ನೋಡಿದ್ವಿ. ಸುತ್ತ ಎಲ್ಲ ಗ್ರೀನರಿ ಸೀನರಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲಿ ನೋಡಿದ್ರು ಹಸಿರು ಗಿಡ ಮರ ಮತ್ತು ದೊಡ್ಡ ದೊಡ್ಡ ಬಂಡೆಗಳು ಆ ಥರ. ಹಾಗೆ ನೋಡ್ತಾ ಇರ್ಬೋದು, ಬೆಟ್ಟದ ಮೇಲ್ಗಡೆಯಿಂದ ನಾವು ಏನು ಕೆರೆ ಹತ್ರ ಬಂದಿದ್ವಿ, ಆ ಬೆಟ್ಟದ ಮೇಲಿಂದ ಮಾಡಿರೋಂಥ ವಿಡಿಯೋ ಇದು. ಅಲ್ಲಿಂದ ನಿಂತ್ಕೊಂಡು ನೋಡಿದಾಗ ಈ ಥರ ಒಂದು ವ್ಯೂ ಕಾಣಿಸ್ತಾ ಇತ್ತು. ಚಿಕ್ಕ ಚಿಕ್ಕ ಲೇಕ್ಗಳಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ಬೆಟ್ಟ, ನಾವು ಬಂದಿದ್ದಿದ್ದು ಮೇಲ್ಗಡೆ ಬೆಟ್ಟ. ಹಾಗೆ ಇಲ್ಲಿ ದೇವಸ್ಥಾನಗಳು, ಎಲ್ಲ ಥರ ದೇವರು, ಎಷ್ಟೊಂದು ದೇವಸ್ಥಾನಗಳಿತ್ತು. ಚಿಕ್ಕ ಚಿಕ್ಕ ದೇವಸ್ಥಾನಗಳು ತುಂಬಾ ಇದೆ ಇಲ್ಲಿ ಕೂಡ.
ಈಗ ನಾವು ಕೆರೆನ ನೋಡ್ಕೊಂಡು ಬಂದ್ವಿ. ಕೆರೆ ನೋಡ್ಕೊಂಡು ಬಂದಾದ್ಮೇಲೆ ಇಲ್ಲಿ ಸುತ್ತಮುತ್ತ ಚಿಕ್ಕ ಪುಟ್ಟ ದೇವಸ್ಥಾನಗಳು ತುಂಬಾನೇ ಇದೆ. ಇಲ್ಲಿ ನೋಡಿ, ಸುತ್ತಮುತ್ತ ದೇವಸ್ಥಾನಗಳೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಹಳೆಯ ದೇವಸ್ಥಾನಗಳು. ಹಾಗೆ ಅಷ್ಟೇ ಅಲ್ಲದೆ ಇಲ್ಲಿ ಕಬ್ಬಿನ ಗದ್ದೆ ಇದೆ ನೋಡಿ. ಸುತ್ತಮುತ್ತ ಗ್ರೀನರಿ ಫುಲ್ಲು, ಲೊಕೇಶನ್ ಅಂತೂ ತುಂಬಾನೇ ಚೆನ್ನಾಗಿದೆ, ಗ್ರೀನರಿ ಇದೆ. ಅಷ್ಟೇ ಅಲ್ಲದೆ ಮಧ್ಯ ಮಧ್ಯ ಕಾವಲಿಗಳಿದೆ ಇಲ್ಲಿ ನೋಡಿ, ಈ ತರ ಕಾವಲಿಗಳೆಲ್ಲ ಇದೆ ಇಲ್ಲಿ. ನೀರ್ ಹರಿತಿರೋ ಸೌಂಡು, ಈಗ ತಣ್ಣಗೆ ತೆಂಗಿನ ಮರದಲ್ಲಿ ಬೀಸ್ತಿರೋ ಅಂತ ಗಾಳಿ, ಆ ನೀರು ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ. ಏನೇ ಇರ್ಲಿ, ನೇಚರ್ ಮಧ್ಯ ಇರೋದು ಅಂದ್ರೆ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ವಾತಾವರಣ. ಇಷ್ಟು ದಿನ ಈ ಜಾಗನ ನೋಡೇ ಇರ್ಲಿಲ್ಲ, ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು ನೋಡಿ. ಅಕ್ಕಪಕ್ಕ ಮೈಸೂರಲ್ಲಿ ಇರೋರು ನೋಡಿಲ್ಲ ಅಂದ್ರೆ ಮಿಸ್ ಮಾಡ್ಕೋಬೇಡಿ, ನೀವು ಕೂಡ ಒಂದ್ಸಲ ಬಂದು ವಿಸಿಟ್ ಮಾಡಿ. ಇದಾದ್ಮೇಲೆ ನೆಕ್ಸ್ಟ್ ನಾವು ಆ ಕೆರೆ ನೋಡಿದ್ವಿ ಅಲ್ವಾ, ಆ ಕೆರೆನ ಕೆಳಗಡೆಯಿಂದನೂ ಕೂಡ ಹೋಗ್ಬೋದಂತೆ, ಹತ್ರದಲ್ಲಿ ನೀರ್ ಹತ್ರ ಆಟ ಆಡ್ಬೋದಂತೆ. ಅಲ್ಲಿಗೂ ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಬನ್ನಿ, ಹೋಗೋದಾ ಇಲ್ವಾ ಕೇಳೋಣ.
ಹಾಗೆ ನನ್ನ ಮಗಳು ನೋಡ್ತಾ ಇರ್ಬೋದು, ಇಷ್ಟು ದಿನ ತೊಡೆ ಮೇಲೆ ಕೂತ್ಕೋತೀನಿ ಅಂತಿದ್ಲು, ಇಲ್ಲ ನಾನು ಇವಾಗ ಒಬ್ಬಳೇ ಸಪ್ರೇಟ್ ಹಿಂದೆಗಡೆ ಕೂತ್ಕೋತೀನಿ ಅಂತ ಹೇಳಿ ಹಿಂದೆಗಡೆ ಕೂತ್ಕೊಂಡಿದ್ದಾಳೆ. ಆಯಿತು ಅಂತ ಹೇಳಿ ನಾವು ಹಿಂದೆಗಡೆ ಕೂರಿಸಿದ್ವಿ. ಇನ್ನು ಈ ಜಾಗ ಎಲ್ಲನೂ ಬಿಸಿಲಿರೋದಕ್ಕೂ ಅದಕ್ಕೂ ತುಂಬ ಸೆಕೆ ಅನಿಸ್ತಿತ್ತು. ಇಲ್ಲೆಲ್ಲ ಅಂದರೆ ಎಲ್ಲ ಒಣಗೋಗಿರೋ ಹುಲ್ಲುಗಳ ಥರ ಇತ್ತು, ಎಲ್ಲ ಸುಟ್ಟಿದ್ರು. ಆ ಸೈಡ್ ಈ ಸೈಡ್ ಎಲ್ಲ ಕಡೆನೂ ಸುಟ್ಟಿದ್ರು. ಸ್ವಲ್ಪ ಸ್ವಲ್ಪ ಗ್ರೀನರಿ ಕೂಡ ಅಲ್ಲಲ್ಲಿ ಕಾಣಿಸ್ತಾ ಇತ್ತು. ಅದಾದ ನಂತರ ನಾವು ಬಂದಿದ್ದು ಬೆಟ್ಟದ ಮೇಲೆ ಶ್ರೀನಿವಾಸ ದೇವರಿದೆಯಂತೆ. ಇಲ್ಲಿ ಜಾಸ್ತಿ ಹೊತ್ತು ಓಪನ್ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತಿತ್ತು. ಬಂದ್ವಿ, ಲಾಕ್ ಆಗಿತ್ತು. ಶನಿವಾರ ಮಾತ್ರ ಫುಲ್ ಇರುತ್ತೆ ಅಂತ ಕೇಳಿದ್ವಿ. ಇದು ಕೂಡ ಚೆನ್ನಾಗಿತ್ತು, ಹಳೆಯ ದೇವಸ್ಥಾನ ಅಲ್ವಾ. ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ರೋಡ್ ಕೂಡ ಎಲ್ಲ ತುಂಬ ಚೆನ್ನಾಗಿದೆ, ಇಲ್ಲಿ ನೋಡ್ತಾ ಇರ್ಬೋದು. Thank you for watching.